ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನಿವತ್ತು ರೊಟ್ಟಿ ಮತ್ತು ಹುರುಳಿಕಾಯಿ ಚಟ್ನಿನ ಮಾಡ್ತಾ ಇದ್ದೀನಿ. ಅದು ಹೇಗೆ ಅಂತ ತೋರಿಸ್ತೇನೆ. ಯಾರಾದರೂ ವಿಸ್ಮಯ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇದೆ ಸ್ವಲ್ಪ ಕಲರ್ ಚೇಂಜ್ ಆಗಿ ಇದಾಗಿದೆ ಅಂತ ನಮಗೆ ಗೊತ್ತಾಗ್ತದೆ. ಸ್ವಲ್ಪ ಕಲರ್ ಸಹ ಚೇಂಜ್ ಆಗ್ತದೆ ನೋಡಿ. ಈಗ ಚೆನ್ನಾಗಿ ಹುರ್ಕೊಳ್ಬೇಕೆಲ್ಲ. ನೆಕ್ಸ್ಟ್ ಅದು ಚಟ್ನಿ ಮಾಡಲಿಕ್ಕೆ ಈರುಳ್ಳಿ, ಗಾಂಧಾರಿ ಮೆಣಸು, ಹುಣಸೆ ಹುಳಿ ಮತ್ತು ಉಪ್ಪು ತೊಗೊಂಡಿದ್ದೀನಿ. ಈಗ ಅದಕ್ಕೆ ಈ ಹುರುಳಿಕಾಯಿನ ಹಾಕಿ ನೆಕ್ಸ್ಟ್ ತೆಂಗಿನಕಾಯಿ ತುರಿ ಸ್ವಲ್ಪ. ನಾನಿಲ್ಲಿ ಹುರುಳಿಕಾಯಿ ಚಟ್ನಿನ ಗಟ್ಟಿಯಾಗೆ ಮಾಡ್ಕೊಳ್ತಾ ಇದ್ದೀನಿ, ತೆಳ್ಳಗೆ ಅಲ್ಲ, ಗಟ್ಟಿ ಚಟ್ನಿ ಮಾಡ್ತಾ ಇದ್ದೀನಿ ನೋಡಿ. ಈಗ ಮಿಕ್ಸಿ ಆಗಿದೆ, ಚಟ್ನಿ ರೆಡಿ ಆಗಿದೆ. ಈಗ ರೊಟ್ಟಿ ಮಾಡುವ. 1 ಗ್ಲಾಸ್ ಹಿಟ್ಟಿಗೆ 2 ಗ್ಲಾಸ್ ನೀರು ತೊಗೊಂಡಿದ್ದೀನಿ ನಾನು. ಹಾಗೆ ಸ್ವಲ್ಪ ಉಪ್ಪು. ಇವಾಗ 2 ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದಿ ಬರಬೇಕು. ಆವಾಗ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಕರಗಿದ ಮೇಲೆ ಹಿಟ್ಟು ಹಾಕಿದರೆ ಆಯಿತು. 2 ಗ್ಲಾಸ್ ನೀರು ಸಹ ಸ್ವಲ್ಪ ಜಾಸ್ತಿನೇ ಆಗ್ತದೆ, ಪರವಾಗಿಲ್ಲ. ಅದು ಬೇಕಾದರೆ ನೀವು ಸ್ವಲ್ಪ ತೆಗೆದಿಟ್ಟರೆ ಮತ್ತು ರೊಟ್ಟಿ ಮಾಡುವಾಗ ನಮಗೆ ಕೈ ಅದ್ಕೊಂಡು ರೊಟ್ಟಿ ಮಾಡಲಿಕ್ಕೆ ಈಸಿ ಆಗ್ತದೆ. ನಾನು ಇದರಲ್ಲೊಂದು ಈಗ ಅರ್ಧ ಗ್ಲಾಸ್ ನೀರು ತೆಗೆದಿಟ್ಟಿದ್ದೀನಿ. ಈಗ ಹಿಟ್ಟು ಹಾಕಿದ್ದೀನಿ, 1 ಗ್ಲಾಸ್ ಹಿಟ್ಟು ಹಾಕಿದ್ದೀನಿ. ಇನ್ನು ಚೆನ್ನಾಗಿ ಅದನ್ನು ಕಲಿಸ್ಬೇಕು. ಒಂದು 2 ನಿಮಿಷನೂ ಸಾಕು, ತುಂಬ ಟೈಮ್ ಇಡೋದೇನು ಬೇಡ. 2 ನಿಮಿಷ ಅದನ್ನು ಚೆನ್ನಾಗಿ ಅಲ್ಲೇ ತಿರುಗಿಸ್ಕೊಂಡು ಅದನ್ನು ಇಳಿಸ್ಕೊಂಡ್ರೆ ಆಯಿತು. ಮತ್ತು ಅದು ಸ್ವಲ್ಪ ತಣಿವಾಗ ಉಂಡೆ ಮಾಡಿದರೂ ಆಗ್ತದೆ, ಇಲ್ಲ ಬಿಸಿ ಬಿಸಿ ಇರುವಾಗನೂ ಉಂಡೆ ಮಾಡಿದರೆ ಚೆನ್ನಾಗಾಗ್ತದೆ. ನೋಡಿ, ಚೆನ್ನಾಗಿ ಕಲಿಸ್ಕೊಂಡು ಉಂಡೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಈಗ ಉಂಡೆ ರೆಡಿಯಾಗಿದೆ. ಈಗ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ರೊಟ್ಟಿ ಮಾಡುವಾಗ ನೋಡಿ, ಆಗಲೇ ನಾನು ಉಪ್ಪು ನೀರು ಸ್ವಲ್ಪ ತೆಗೆದಿಟ್ಟಿದ್ದೆ ಅಲ್ವಾ, ಅದನ್ನೇ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಸಹ ಇದೆ, ಅದರಿಂದನೇ ಅದಕ್ಕೆ ಕೈ ಅದ್ಕೊಂಡು ಹಾಗೆ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ನೀರಿಗೆ ಕೈ ಅದ್ಕೊಂಡ್ರೆ ಚೆನ್ನಾಗಿ ತೆಳ್ಳಗೆ ಆ ರೊಟ್ಟಿನ ತಟ್ಬೋದು, ಕೈ ಸಲೀಸಾಗಿ ಮೂವ್ ಆಗ್ತದಲ್ವ, ಹಾಗೆ ತೆಳ್ಳಗೆ ರೊಟ್ಟಿ ಮಾಡ್ಬೋದು ಅಂತ ಅಷ್ಟೆ. ಈಗ ಕಾವಲಿ ಬಿಸಿ ಆಗಿದೆ, ಈಗ ನಾನು ರೊಟ್ಟಿ ಹಾಕ್ತಾಯಿದ್ದೀನಿ. ಈಗ 1 ನಿಮಿಷ ಸಾಕು. 1 ನಿಮಿಷ ಆದಮೇಲೆ ನಾವು ಅದನ್ನು ತಿರುಗಿಸಿ ಹಾಕಿದರೆ ಆಯಿತು.
ಈಗ ಇನ್ನೊಮ್ಮೆ ತಿರುಗಿಸಿ ಹಾಕ್ತೀನಿ. ಎರಡು ಎರಡು ಸಲ ತಿರುಗಿಸಿ ಹಾಕಿದರೆ ಸಾಕು. ನೋಡಿ, ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಹಾಗೆ ನಾನೆಲ್ಲ ರೊಟ್ಟಿಯನ್ನು ಮಾಡಿಕೊಂಡೆ. ಈಗ ಒಂದು ಗ್ಲಾಸಲ್ಲಿ ನನಗೊಂದು 6 ರೊಟ್ಟಿ ಆಯಿತು. ಅಂದರೆ ನಾನು ಚಿಕ್ಕ ರೊಟ್ಟಿ ಮಾಡ್ತಾ ಇರೋದು. ತುಂಬ ದೊಡ್ಡದು ಮಾಡಿದರೆ ಒಂದು 4 ರೊಟ್ಟಿ ಮಾಡ್ಬೋದು. ನಾನು ಚಿಕ್ಕದು ಮಾಡಿದ್ದೆ, ಹಾಗೆ ಒಂದು 6 ರೊಟ್ಟಿ ಆಗಿದೆ ಇದು.
ಬಿಸಿ ಬಿಸಿ ರೊಟ್ಟಿ ಜೊತೆ ಈ ಹುರುಳಿ ಚಟ್ನಿ ತಿನ್ನಲಿಕ್ಕೆ ಚೆನ್ನಾಗಾಗ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಯಿತು ಅಂತ ಹೇಳಿ.
ನೋಡಿ ಈಗ ಚಟ್ನಿ ಮತ್ತು
ನೋಡಿ, ಚಟ್ನಿ ಮತ್ತು ರೊಟ್ಟಿ. Thank you.